ನಮಸ್ಕಾರ ಸ್ನೇಹಿತರೆ, Operation Sindoor ಬಳಿಕ ಮೊತ್ತ ಮೊದಲ ಬಾರಿಗೆ PM Narendra Modi ರಾಷ್ಟ್ರವನ್ನ ಉದ್ದೇಶಿಸಿ ಮಹತ್ವದ ಭಾಷಣ ಮಾಡಿದ್ದಾರೆ. ಅತ್ಯಂತ ಪ್ರಮುಖ ಅಂಶಗಳನ್ನು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ವಿಶೇಷವಾಗಿ ಭಾರತ ಪಾಕ್ನೊಂದಿಗೆ ಮುಂದಿನ ವ್ಯವಹಾರ ಹೇಗಿರುತ್ತೆ, ಮಾತಾಡಿದ್ರೆ ಯಾವ ವಿಚಾರಗಳಲ್ಲಿ ಮಾತಾಡಲಾಗುತ್ತೆ ಎಲ್ಲವನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಬನ್ನಿ ಕ್ವಿಕ್ ಆಗಿ ಈ ಹಿಂದಿಯಲ್ಲಿ ಅವರು ಮಾಡಿದ್ದ ಭಾಷಣದ ಕನ್ನಡ ಸಮ್ಮರಿಯನ್ನ ಕ್ವಿಕ್ ಆಗಿ ನಿಮಗೆ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಮೊದಲಿಗೆ ಈ ಆಪರೇಷನ್ಗೆ ಕಾರಣೀಕರ್ತರಾದ ನಮ್ಮ ಆರ್ಮ್ಡ್ ಫೋರ್ಸಸ್, ಸಶಸ್ತ್ರ ಪಡೆಗಳು, ಗುಪ್ತಚರ ವ್ಯವಸ್ಥೆ ಎಲ್ಲರಿಗೂ ನಾನು ಸಲ್ಯೂಟ್ ಹೇಳ್ತೀನಿ ಅಂತ ಶುರು ಮಾಡಿದ್ರು. ಜೊತೆಗೆ ಈ Operation Sindoor ಭಾರತದ ತಾಯಂದಿರಿಗೆ ಮತ್ತು ಸಹೋದರಿಯರಿಗೆ ಅರ್ಪಣೆ ಅಂತ ಹೇಳಿದ್ರು. ಪಹಲ್ಗಾಮ್ನಲ್ಲಿ ಕ್ರೂರತೆಯ ಭೀಕರತೆಯನ್ನು ನಾವು ನೋಡಿದ್ವಿ. ಧರ್ಮವನ್ನ ಕೇಳಿ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಲಾಯಿತು, ಮನುಷ್ಯತ್ವವನ್ನ ಕೊಲ್ಲಲಾಯಿತು ಅವತ್ತು. ಅದಕ್ಕೆ ನಾವು ಮೆಸೇಜನ್ನು ಪಾಸ್ ಮಾಡಬೇಕಾಗಿತ್ತು, ಸ್ಟ್ರಾಂಗ್ ಮೆಸೇಜನ್ನು ಕೊಡಬೇಕಾಗಿತ್ತು. ಆ ಮೆಸೇಜನ್ನು ಉಗ್ರರಿಗೆ ಮತ್ತು ಉಗ್ರ ಪೋಷಕರಿಗೆ ಡೆಲಿವರ್ ಮಾಡಿದ್ದೀವಿ. Operation Sindoor ಮೂಲಕ ಅವರನ್ನು ಅಳಿಸಿ ಹಾಕಿದ್ದೀವಿ ಅಂತ ಹೇಳಿದ್ರು. May 6 night ಮತ್ತು May 7 morning ಉಗ್ರರು ಯೋಚನೆ ಕೂಡ ಮಾಡಿರದ, ಕನಸು ಕೂಡ ಕಂಡಿರದ ರೀತಿಯಲ್ಲಿ, ಕನಸಿನಲ್ಲೂ ಯೋಚನೆ ಮಾಡಿರದ ರೀತಿಯಲ್ಲಿ ನಾವು ದೊಡ್ಡ ನಿರ್ಧಾರವನ್ನು ಕೈಗೊಂಡ್ವಿ. Pakistan ದ ಆಳಕ್ಕೆ ಹೋಗಿ ಅವರ ನೆಲೆಗಳನ್ನು ನಮ್ಮ ಕ್ಷಿಪಣಿಗಳು ಧ್ವಂಸ ಮಾಡಿ ಉಡಾಯಿಸಿಬಿಟ್ವು. ನೇಷನ್ ಫಸ್ಟ್ ಅನ್ನೋ ಉದ್ದೇಶವನ್ನು, ಐಡಿಯಾಲಜಿಯನ್ನು, ರಾಷ್ಟ್ರ ಪ್ರಥಮ ಅನ್ನೋ ಐಡಿಯಾಲಜಿ ಇದ್ರೆ ಮಾತ್ರ ಇಂತಹ ನಿರ್ಧಾರಗಳನ್ನು ಕೈಗೊಳ್ಳೋಕೆ ಸಾಧ್ಯ. ಬಹವಲ್ಪುರ್, ಮುರೀದ್ಕೆ ಇವೆಲ್ಲ ಜಾಗತಿಕ ಉಗ್ರರ ಯೂನಿವರ್ಸಿಟಿಗಳಿದ್ದ ಹಾಗೆ ಜಗತ್ತಿನಾದ್ಯಂತ ಆಗೋ ಉಗ್ರ ಚಟುವಟಿಕೆಗಳಿಗೂ ಈ ಜಾಗಗಳಿಗೂ ಲಿಂಕ್ ಇರುತ್ತೆ. ಅದರ ಹೆಡ್ ಕ್ವಾರ್ಟರ್ಸ್ಗಳನ್ನೇ ನಾವು ಧ್ವಂಸ ಮಾಡಿದ್ವಿ. 100ಕ್ಕೂ ಅಧಿಕ ಅತಿ ಭಯಾನಕ ಉಗ್ರರು ಇದರಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಒಂದೇ ಶಾಟ್ನಲ್ಲಿ ಎಲ್ಲರನ್ನ ಅಳಿಸಿ ಹಾಕಿದ್ವಿ. Pakistan ಫ್ರಸ್ಟ್ರೇಟೆಡ್ ಆಯಿತು, ತಡ್ಕೊಳ್ಳಿಕ್ಕಾಗಲಿಲ್ಲ ಅವ್ರಿಗೆ. ಅದರ ಪರಿಣಾಮ ನಮಗೆ ಸಪೋರ್ಟ್ ಮಾಡೋದು ಬಿಟ್ಟು, ಸಾಥ್ ಕೊಡೋದು ಬಿಟ್ಟು ನಮಗೆ ಅವರು ಉಗ್ರರ ಪರವಾಗಿ ನಮ್ಮೊಂದಿಗೆ ಯುದ್ಧ ಕಿಳಿಯೋಕೆ ಬಂದರು, ಕದನಕ್ಕೆ ಬಂದರು. ಆದರೆ ಹೇಗೆ ಫೇಲ್ ಆದರು ಅಂತ ಜಗತ್ತು ನೋಡ್ತು. ಅವರು ಹಾರಿಸಿದ ಡ್ರೋನ್ಸ್, ಅವರ ಕ್ಷಿಪಣಿಗಳು ಯೂಸ್ಲೆಸ್ ಅನ್ನೋದು ಸಾಬೀತಾಯಿತು. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ಆಕಾಶದಲ್ಲೇ ಎಲ್ಲವನ್ನ ಧ್ವಂಸಗೊಳಿಸ್ತಾ ಇದ್ವು ಅವ್ರು ಹಾರಿಸಿದ್ದನ್ನು. ಆದರೆ ನಮ್ಮ ಅಟ್ಯಾಕ್ ಎಷ್ಟು ಪ್ರಿಸೈಸ್ ಆಗಿತ್ತು, ಹೇಗೆ ಅವರ ಈಗೋಗೆ ಪೆಟ್ಕೊಡ್ಬೇಕು ಆ ರೀತಿ ಕೊಟ್ವಿ. ಮೊದಲಿಗೆ ಉಗ್ರ ನೆಲೆಗಳು, ಆಮೇಲೆ Pakistan ಸೇನೆಯ ಇನ್ಫ್ರಾಸ್ಟ್ರಕ್ಚರನ್ನು ಡೆಮಾಲಿಷನ್ ಮಾಡಿ ಅದರ ಸಾಕ್ಷ್ಯ ಸಮೇತ ನಾವು ಜಗತ್ತಿನ ಮುಂದಿಟ್ವಿ. Pakistan ದ ಈಗೋನೇ ಇದರಿಂದ ಡಿಸ್ಟ್ರಾಯ್ ಆಯಿತು. ಅವರು ಯೋಚನೆ ಕೂಡ ಮಾಡಿರಲಿಲ್ಲ ನಾವು ಈ ರೀತಿ ಮಾಡ್ತೀವಿ ಅಂತ. ಅದಾದ ಮೇಲೆ ನಮ್ಮ ಹೊಡೆತವನ್ನು ನೋಡಿ ನಾವು ಮುಂದೇನು ಮಾಡ್ಬೋದು ಅನ್ನೋ ಗಾಬರಿಯಿಂದ ಪಾಕ್ ಹೊರಬರೋಕೆ, ಇದರಿಂದ ಹೊರಗೆ ಬರೋಕೆ ದಾರಿಯನ್ನು ಹುಡುಕ್ತಾ ಇತ್ತು, ಜಗತ್ತಿನಾದ್ಯಂತ ಕೇಳಿಕೊಂಡು ಓಡಾಡ್ತಾ ಇತ್ತು. ಅದರ ಪರಿಣಾಮ ಮೇ 10ನೇ ತಾರೀಕು ಮಧ್ಯಾಹ್ನ 3:35ಕ್ಕೆ ನಮ್ಮ DGMOಗೆ ಪಾಕ್ನ DGMO ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಆಗ ನಮ್ಮಿಂದ ಇನ್ಮುಂದೆ ಯಾವುದೇ ರೀತಿಯ ಭಯೋತ್ಪಾದನೆಯ ಪ್ರಸರಣ ನಿಮ್ಮ ಕಡೆಗೆ ಆಗೋದಿಲ್ಲ ಮತ್ತು ಮಿಲಿಟರಿಯಲ್ಲೂ ಕೂಡ ನಾವು ಯಾವುದೇ ಮಿಸ್ಅಡ್ವೆಂಚರನ್ನು ಮಾಡೋದಿಲ್ಲ, ಯಾವುದೇ ಮಿಲಿಟರಿ ಅಹಂಕಾರವನ್ನು ತೋರಿಸೋದಿಲ್ಲ, ಈ ಸೀಸ್ ಫೈರ್ ಮಾಡ್ಕೊಳ್ಳೋಣ ಅಂಥೇಳಿ ಅವ್ರ ಕಡೆಯಿಂದ ಪ್ರಸ್ತಾಪವಂತೂ. ಆವಾಗಷ್ಟೇ ನಾವು ಸದ್ಯಕ್ಕೆ ನಿಲ್ಲಿಸೋ ನಿರ್ಧಾರಕ್ಕೆ ಬಂದ್ವಿ. ನಾನು ಸ್ಪಷ್ಟ ಶಬ್ದಗಳಲ್ಲಿ ಹೇಳ್ತಿದ್ದೀನಿ ಸ್ನೇಹಿತರೆ, ಕೇವಲ ಪಾಸ್ ಮಾಡಿದ್ದೀವಿ, ಸದ್ಯಕ್ಕಷ್ಟೇ ನಿಲ್ಲಿಸಿದ್ದೀವಿ, ಇದು ಕಂಪ್ಲೀಟ್ ಎಂಡ್ ಆಗಿಲ್ಲ ಅನ್ನೋ ರೀತಿಯಲ್ಲಿ PM ಉಲ್ಲೇಖ ಮಾಡಿದ್ರು ತಮ್ಮ ಸ್ಪೀಚ್ನಲ್ಲಿ. ನಾವು ಮುಂದಿನ ದಿನಗಳಲ್ಲಿ ಪಾಕ್ ಏನು ಮಾಡುತ್ತೆ ಅಂತ ಕ್ಲೋಸ್ಲಿ ಮಾನಿಟರ್ ಮಾಡ್ತೀವಿ. ಉಗ್ರ ನೆಲೆಗಳ ವಿಚಾರದಲ್ಲಿ ಅವರು ಕೈಗೊಳ್ಳೋ ಕ್ರಮಗಳನ್ನು ನಾವು ಮಾನಿಟರ್ ಮಾಡ್ತಾ ಇದ್ದೀವಿ, ಸೂಕ್ಷ್ಮವಾಗಿ ನೋಡ್ತೀವಿ. ಅಗತ್ಯ ಬಿದ್ದರೆ ಫ್ಯೂಚರ್ನಲ್ಲೂ ಕೂಡ ಇಂತಹದ್ದೇ ನಿರ್ಧಾರಗಳನ್ನು ಪದೇ ಪದೇ ನಾವು ತಗೊಳ್ತೀವಿ ಅಂತ ಹೇಳಿದ್ರು. ನಮ್ಮ ಸಶಸ್ತ್ರ ಪಡೆಗಳು, BSF, ಆಮೇಲೆ ಪ್ಯಾರಾಮಿಲಿಟರಿ ಪಡೆಗಳು ಎಲ್ಲರೂ ದೇಶಕ್ಕೋಸ್ಕರ ಸೇವೆ ಮಾಡಿದ್ರು, ತ್ಯಾಗ ಬಲಿದಾನಗಳನ್ನು ಮಾಡಿದ್ರು, ಇವಾಗಲೂ ಕೂಡ ಹೈ ಅಲರ್ಟ್ನಲ್ಲಿದ್ದಾರೆ. ಸರ್ಜಿಕಲ್ ಸ್ಟ್ರೈಕ್ ಆಯಿತು ಮೊದಲು, ಅದಾದಮೇಲೆ ಏರ್ ಸ್ಟ್ರೈಕ್ ಆಯಿತು. ಈಗ Operation Sindoor ನೆಕ್ಸ್ಟ್ ಲೆವೆಲ್ನ ಡಾಕ್ಟ್ರಿನನ್ನು, ಸೆಕ್ಯೂರಿಟಿ ಪಾಲಿಸಿಯನ್ನು ಸೆಟ್ ಮಾಡಿದೆ, ಹೊಸ ನ್ಯೂ ನಾರ್ಮಲನ್ನು ಸೆಟ್ ಮಾಡಿದೆ. ನಾವೀಗ ಕ್ಲಿಯರ್ ಕಟ್ಟಾಗಿ Pakistan ಕ್ಕೆ ಸಂದೇಶ ರವಾನೆ ಮಾಡಿದ್ದೀವಿ, ಆಟ ನಡೆಯೋದಿಲ್ಲ, ರಿಟಾಲಿಯೇಷನ್, ನಮ್ಮ ಪ್ರತಿದಾಳಿ ಇದೆಯಲ್ಲ ನಮ್ಮ ಟರ್ಮ್ಸ್ನಲ್ಲಿರುತ್ತೆ, ನಮಗಿಷ್ಟ ಬಂದಂಗೆ ನಾವು ಪ್ರತಿದಾಳಿ ಮಾಡ್ತೀವಿ ನಮ್ಮ ತಂಟೆಗೆ ಬಂದರೆ ಅನ್ನೋದನ್ನು ಮೆಸೇಜ್ ಪಾಸ್ ಮಾಡಿದ್ದೀವಿ. ಜೊತೆಗೆ ಅದು ಎಲ್ಲೇ ಇರಲಿ ಬೇರು, ಉಗ್ರರ ಬೇರು Pakistan ದಲ್ಲಿ ಎಷ್ಟು ಒಳಗೇ ಇರಲಿ ಆ ಬೇರಿಗೇನೆ ಹೊಡಿತೀವಿ ಅನ್ನೋದನ್ನು ಕೂಡ ಮೆಸೇಜ್ ಪಾಸ್ ಮಾಡಿದ್ದೀವಿ. ನ್ಯೂಕ್ಲಿಯರ್ ಬ್ಲ್ಯಾಕ್ ಮೇಲ್, ಅಣ್ವಸ್ತ್ರದ ಬ್ಲ್ಯಾಕ್ ಮೇಲ್ ಕೆಲಸ ಮಾಡೋದಿಲ್ಲ ನಮ್ಮ ಹತ್ರ. ಇಷ್ಟು ದಿನ ಉಗ್ರಗಾಮಿಗಳನ್ನು ಸಾಕಿದ್ದು ಸಾಕು ಈ ಅಣ್ವಸ್ತ್ರದ ಅಂಬ್ರೆಲ್ಲಾ ಕೆಳಗಡೆ, ಇನ್ಮೇಲೆ ಅದಕ್ಕೆ ನಾವು ಕೇರ್ ಮಾಡಲ್ಲ, ಯಾಕಂದರೆ ನಮ್ಮ ಹತ್ರವೂ ಅದೇ ಇರೋದು. ನಾವು ಉಗ್ರರ ಮೇಲೆ ಕ್ರಮ ಕೈಗೊಳ್ಳೋದನ್ನು ಮುಂದುವರಿಸ್ತೀವಿ, ನೀವು ಬಂದರೆ ನಿಮಗೂ ಬೀಳುತ್ತೆ ಅನ್ನೋದನ್ನು PM ತಮ್ಮ ಸ್ಪೀಚ್ನಲ್ಲೂ ಕೂಡ ಸ್ಪಷ್ಟ ಸಂದೇಶ ರವಾನೆ ಮಾಡಿದ್ರು. ಜೊತೆಗೆ Pakistan ಮತ್ತು Pakistan ದ ಸೇನೆ ಮತ್ತು ಉಗ್ರ ಪ್ರಾಯೋಜಕರು ಎಲ್ಲರನ್ನ ಬೇರೆ ಬೇರೆ ಥರ ಇನ್ಮೇಲೆ ನಾವು ನೋಡಲ್ಲ, ಒಂದೇ ನಾವು ನೋಡ್ತೀವಿ ಅಂತ. ಇಷ್ಟು ದಿವಸ ಏನಾಗ್ತಿತ್ತು, Pakistan ಮಿಲಿಟ್ರಿ ಹತ್ರ ಮಾತಾಡೋದ, ಸರ್ಕಾರದ ಹತ್ರ ಮಾತಾಡೋದ, ಯಾರನ್ನ ಎಂಗೇಜ್ ಮಾಡೋದು ಮಾತಾಡೋದು ಅಂದ್ರೆ ಅನ್ನೋ ಕನ್ಫ್ಯೂಷನ್ ಈ ಹಿಂದೆ ಕಳೆದ 20-30 ವರ್ಷಗಳಿಂದಲೂ ಇತ್ತು. ಈ ಯುದ್ಧ ಮಾಡೋದು ಬಿಟ್ಟು ನಮ್ಮೊಂದಿಗೆ ಅವರು ಈ ಎರಡು ಅಣ್ವಸ್ತ್ರ ರಾಷ್ಟ್ರ ಆದಮೇಲೆ ಯುದ್ಧ ಆದರೆ ಎಲ್ಲಿಗೂ ಹೋಗಲ್ಲ ಅಂತ ಗೊತ್ತಲ್ಲ ಅವರಿಗೆ. ಸೊ ಉಗ್ರರನ್ನು ಹರಿಬಿಡೋಕೆ ಶುರು ಮಾಡಿದ್ದೆ ಅದಾದಮೇಲೆ ಲಾಸ್ಟ್ 20-30 ವರ್ಷಗಳಲ್ಲಿ. ಸೊ ಇನ್ನು ಮುಂದೆ ಅದು ನಡೆಯಲ್ಲ. ನಾವು ಉಗ್ರರನ್ನು, ಪಾಕ್ ಸೇನೆ ಮತ್ತು ISI ಅನ್ನ ಮತ್ತು ಪಾಕ್ ಸರ್ಕಾರವನ್ನು ಬೇರೆ ಬೇರೆ ಥರ ನೋಡಲ್ಲ. ಪಾಕ್ ಸರ್ಕಾರದವರು ಇಲ್ಲ ನಮ್ಮದು ಎಲ್ಲ ಟ್ರೈ ಮಾಡ್ತಾ ಇದ್ದೀವಿ, ಇವರು ಕೇಳ್ತಿಲ್ಲ, ಅವ್ರು ನಮ್ಮ ಕಂಟ್ರೋಲಲ್ಲಿಲ್ಲ, ಈ ಥರದ್ದೆಲ್ಲ ಉತ್ತರವನ್ನು ಕೊಡ್ತಾಯಿದ್ರು. ಇನ್ನು ಮುಂದೆ ಅದೆಲ್ಲ ನೋಡಲ್ಲ, ಎಲ್ಲರನ್ನೂ ಒಂದೇ ಕನ್ಸಿಡರ್ ಮಾಡ್ತೀವಿ ಅಂತ ನಮ್ಮ ಪಾಲಿಸಿ ಇನ್ನು ಮುಂದೆ ಇದು ಅಂತ PM ಹೇಳಿದ್ರು.
ಪಾಕ್ನಲ್ಲಿ ಉಗ್ರರ ಅಂತಿಮ ಸಂಸ್ಕಾರದಲ್ಲಿ ಪಾಕ್ ಸೇನೆಯ ಹಿರಿಯ ಅಧಿಕಾರಿಗಳು, ರಾಜಕಾರಣಿಗಳೆಲ್ಲ ಪಾಲ್ಗೊಂಡಿದ್ರು. ಆ ಮೂಲಕ ಪಾಕ್ ಸೇನೆಯ ಸಂಬಂಧ ಎಂತಹದ್ದು ಇವರೊಂದಿಗೆ, ಉಗ್ರರೊಂದಿಗೆ ಅನ್ನೋದು ಮತ್ತೊಮ್ಮೆ ಜಗತ್ತಿನ ಮುಂದೆ ಸಾಬೀತಾಗಿದೆ. ಸೊ ಫ್ಯೂಚರ್ನಲ್ಲೂ ಕೂಡ ಅಗತ್ಯ ಬಿದ್ದರೆ ಇಂತಹದ್ದೇ ಸ್ಟೆಪ್ಸನ್ನು ತಗೊಳ್ತಾನೆ ಇರ್ತೀವಿ. ನಾವು ಪಾಕನ್ನು ಇದುವರೆಗೂ ಎಲ್ಲ ಯುದ್ಧಗಳಲ್ಲೂ ಸೋಲಿಸಿದ್ದೀವಿ. ಆದರೆ Operation Sindoor ಇದು ನ್ಯೂ ಹೈ. ನಾವು ಈ ನ್ಯೂ ಏಜ್ ವಾರ್ಫೇರ್ನಲ್ಲಿ electronic warfare, air defence system, drone warfare, beyond visual range, ಕಣ್ಣಿನ ಅಳತೆಗಿಂತ ದೂರದಲ್ಲಿ ನಿಂತ್ಕೊಂಡು ಮಾಡೋ ದಾಳಿ, ಇದರಲ್ಲೂ ಕೂಡ ನಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡಿದ್ದೀವಿ ಅಂತ ಹೇಳಿದರು. ಯಾಕಂದರೆ ಈ ಕದನ ಇದೆಯಲ್ಲ ಸ್ನೇಹಿತರೆ, ಇಲ್ಲಿ ಆಗಿರೋ ಏರ್ ಬ್ಯಾಟಲ್ ಎರಡೂ ಕಡೆಯ ವಾಯುಪಡೆ ವಿಮಾನಗಳು ಒಬ್ರಿಗೊಬ್ರು ಕಾಣಿಸ್ತಾ ಇರಲಿಲ್ಲ. ಹಲವು ನೂರು ಕಿಲೋಮೀಟರ್ಗಳ ಅಂತರ, ಮಿನಿಮಮ್ ನೂರಾರು ಕಿಲೋಮೀಟರ್ನಿಂದ 400-500 ಕಿಲೋಮೀಟರ್ ತನಕದ ಅಂತರದಲ್ಲಿ ಬಿಯಾಂಡ್ ವಿಜುವಲ್ ರೇಂಜ್ ವಾರ್ಫೇರ್, ಇದು ನೈಟ್ನಲ್ಲಿ ಎಲ್ಲ ರೆಡಾರ್ಸ್ ಸಿಗ್ನಲ್ಗಳ ಮೂಲಕ ನಡೆದಿರೋ ವಾರ್ಫೇರ್, ಅದರಲ್ಲಿ ನಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡಿದ್ದೀವಿ. ಮೇಡ್ ಇನ್ ಇಂಡಿಯಾ ಎಕ್ವಿಪ್ಮೆಂಟ್ಸ್ ಮತ್ತು ಶಸ್ತ್ರಾಸ್ತ್ರಗಳು ಮತ್ತು ಟೂಲ್ಸ್ ಅದು ಇಡೀ ಜಗತ್ತಿನ ಮುಂದೆ ಸಾಮರ್ಥ್ಯವನ್ನು ಸಾಬೀತುಪಡಿಸಿವೆ. ಮೇಡ್ ಇನ್ ಇಂಡಿಯಾ ಡಿಫೆನ್ಸ್ ಎಕ್ವಿಪ್ಮೆಂಟ್ಗಳ ಟೈಮ್ ಬಂದಾಗಿದೆ ಅಂತ PM ಹೇಳಿದರು. ಜೊತೆಗೆ ಅವರು ಇತ್ತೀಚೆಗೆ ಯುಕ್ರೇನ್ ರಷ್ಯಾ ಸಂದರ್ಭದಲ್ಲಿ not an era of war ಅಂತ ಪುಟಿನ್ ಮುಂದೆ ಹೇಳಿದ್ರಲ್ಲ, ಮತ್ತೆ ಪುನರುಚ್ಚಾರ ಮಾಡಿದ್ರು. Same time not an era of war, ಹೌದು ಯುದ್ಧದ ಸಮಯ ಅಲ್ಲ, ಆದರೆ ಉಗ್ರಗಾಮಿಗಳಿಗೂ ಇದು ಸಮಯ ಅಲ್ಲ, ಹಾಗಂತ ಅವ್ರನ್ನ ಸಾಕಕ್ಕೆ ಬಿಡೋಕ್ಕಾಗಲ್ಲ, ಝೀರೋ ಟಾಲರೆನ್ಸ್ ಭಯೋತ್ಪಾದನೆ ಬಗ್ಗೆ ಅಂತ ಹೇಳಿದ್ರು. ಬೆಟರ್ ವರ್ಲ್ಡ್ಗೋಸ್ಕರ ಇದು ಅನಿವಾರ್ಯ ಅಂತ ಹೇಳಿದ್ರು. ಜೊತೆಗೆ Pakistan ಸೇನೆ, ಸರ್ಕಾರ ಉಗ್ರರನ್ನ ಹೀಗೆ ಸಾಕ್ತಾ ಇದ್ರೆ ಅತಿ ಶೀಘ್ರದಲ್ಲಿ ಆ ಉಗ್ರರು ಅವರನ್ನೇ ತಿಂದು ಅವರನ್ನ ಮುಗಿಸಿಬಿಡ್ತಾರೆ, ಮುಕ್ಕು ಬಿಡ್ತಾರೆ. ಹಾಗಾಗಿ ಎಷ್ಟು ಬೇಗ ಪಾಠ ಕಲಿತಾರೋ ಅಷ್ಟು ಒಳ್ಳೆಯದು. ಉಗ್ರ ಚಟುವಟಿಕೆ ಮತ್ತು ಮಾತು ಎರಡು ಒಟ್ಟಿಗಾಗಕ್ಕೆ ಸಾಧ್ಯ ಇಲ್ಲ. ಉಗ್ರ ಚಟುವಟಿಕೆ ಮತ್ತು ವ್ಯಾಪಾರ ಒಟ್ಟಿಗಾಗಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯೋಕೆ ಸಾಧ್ಯ ಇಲ್ಲ ಅನ್ನೋದನ್ನು ಮತ್ತೆ ಪುನರುಚ್ಚಾರ ಮಾಡಿದ್ರು ಇಲ್ಲಿ. ಆ ಮೂಲಕ ಡಿಪ್ಲೊಮ್ಯಾಟಿಕ್ ಸ್ಟ್ರೈಕ್ ಕೂಡ ಏನು ನಡೆದಿತ್ತು ಈ ಮಿಲಿಟರಿ ಆ್ಯಕ್ಷನ್ಗಿಂತ ಮುಂಚೆ, ಅದು ಕೂಡ ಈ ಉಗ್ರಗಾಮಿಗಳನ್ನು ನಾಶಗೊಳಿಸೋ ಕಂಡೀಷನ್ ಮೇಲೆ ಇರುತ್ತೆ ಅನ್ನೋದನ್ನು ಮತ್ತೊಮ್ಮೆ ಪುನರುಚ್ಚಾರ ಮಾಡಿದ್ರು, ಇನ್ಕ್ಲೂಡಿಂಗ್ ಸಿಂಧೂ ನೀರಿನ ಹಂಚಿಕೆ ಒಪ್ಪಂದ. ಜೊತೆಗೆ ವಿಶ್ವ ಸಮುದಾಯಕ್ಕೆ ಒಂದು ಮಾತು ಹೇಳೋಕೆ ಬಯಸ್ತೀನಿ ನಾನು. ಅವರೊಂದಿಗೆ ಮಾತನಾಡಿದ್ರೆ, ಪಾಕ್ನೊಂದಿಗೆ ಮಾತನಾಡಿದ್ರೆ ಕೇವಲ ಉಗ್ರವಾದವನ್ನು ಎಂಡ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಮತ್ತು POKಯನ್ನು ಭಾರತಕ್ಕೆ ಅವರು ಇಲ್ಲಿಗಲಿ ಆಕ್ಯುಪೈ ಮಾಡಿರೋದನ್ನು ನಮ್ಮ ಜಾಗವನ್ನು ವಾಪಸ್ ಕೊಡೋದಕ್ಕೆ ಸಂಬಂಧಪಟ್ಟಂತೆ ಅಷ್ಟರ ಬಗ್ಗೆ ಮಾತ್ರ ಮಾತಾಡೋಕೆ ರೆಡಿ ಅಂತ ಹೇಳಿದ್ರು. ಕಾಶ್ಮೀರದ ಬಗ್ಗೆ ಏನೋ ವರ್ಡ್ ಮಾತಾಡಿಲ್ಲ. ಕಾಶ್ಮೀರದಲ್ಲಿ ಪಾಕ್ ಆಕ್ರಮಿತ ಜಾಗ ಇದೆಯಲ್ಲ ಅದ್ರ ಬಗ್ಗೆ ಮತ್ತು ಉಗ್ರ ಚಟುವಟಿಕೆ ಎಂಡ್ ಮಾಡೋದ್ರ ಬಗ್ಗೆ, ಅದ್ರ ಬಗ್ಗೆ ಮಾತ್ರ ಮಾತಾಡ್ತೀವಿ, ಬೇಕಾದರೆ ಬೇರೇನೂ ಮಾತಾಡಲ್ಲ ಅಂತ ವಿಶ್ವ ಸಮುದಾಯಕ್ಕೆ ಹೇಳ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಭಾರತ ಮತ್ತು Pakistan ನಡುವೆ ಕದನ ನಿಲ್ತಾ ಇದ್ದ ಹಾಗೆ, ಸಂಘರ್ಷ ನಿಲ್ತಾ ಇದ್ದ ಹಾಗೆ ಟ್ರಂಪ್ ಕ್ರೆಡಿಟ್ ತಗೊಂಡಿದ್ರು, ನಾನೇ ಮಾಡಿಸಿದಂತ ಇವತ್ತು ಕೂಡ ಅವ್ರು ಮತ್ತೆ ಹೇಳಿದ್ದಾರೆ. ಜೊತೆಗೆ ಭಾರತ ಮತ್ತು ಪಾಕ್ ನ್ಯೂಟ್ರಲ್ ಜಾಗದಲ್ಲಿ ಮಾತಾಡಲಿ ಅನ್ನೋ ರೀತಿಲಿ ಅವ್ರು ಸಜೆಸ್ಟ್ ಮಾಡಿದ್ದಾರೆ ಅಮೆರಿಕನ್ಸ್. ಸೊ ನೇರವಾಗಿ ಟ್ರಂಪ್ ಮತ್ತು ಅವರ ಸರ್ಕಾರಕ್ಕೆ ಇದು ಹೇಳಿರೋದು, ಇದು ಗ್ಲೋಬಲ್ ಕಮ್ಯುನಿಟಿ ಅಂತ ಹೇಳಿದ್ದಾರೆ ಅಷ್ಟೇ, ಅವ್ರ ಹೆಸರು ತಗೊಂಡಿಲ್ಲ. ಬಹುಶಃ ಟ್ರಂಪ್ ಈ ರೀತಿ ಕ್ರೆಡಿಟ್ ತಗೊಳ್ಳೋದು ನೋಡಿ ಇವ್ರಿಗೂ ಕೂಡ ಡಿಸಪಾಯಿಂಟ್ ಆದಂಗೆ ಕಾಣಿಸ್ತಿದೆ. My dear friend Donald Trump ಅಂತ ಹೇಳಿ ಬಹಳ ನಂಬಿಕೆ ಇಟ್ಕೊಂಡಿದ್ರಂತ ಕಾಣುತ್ತೆ PM. But Trump ಆಡ್ತಿರೋ ಆಟ ನೋಡಿ ತಲೆಬಿಸಿ ಆಗಿರ್ಬೇಕು ಬಹುಶಃ. ಸೊ ಹೆಸರು ಕೂಡ ತಗೊಂಡಿಲ್ಲ. ಅಲ್ಲಿ Shehbaz Sharif "Thank you, thank you Trump, thank you Trump" ಅಂತಿದ್ದಾರೆ. ಸೊ ಹೆಸರು ಕೂಡ ತಗೊಂಡಿಲ್ಲ. ಗ್ಲೋಬಲ್ ಕಮ್ಯುನಿಟಿಗೆ ಹೇಳೋಕೆ ಬಯಸ್ತೀನಿ, ಮಾತಾಡೋದಂದ್ರೆ ಈ ಎರಡು ವಿಚಾರ ಮಾತ್ರ, ಬೇರೇನು ಮಾತುಕತೆ ಇಲ್ಲ ಅವರೊಟ್ಟಿಗೆ ಅಂತ ಹೇಳಿದ್ದಾರೆ. ಜೊತೆಗೆ ಬುದ್ಧ ಪೂರ್ಣಿಮೆಯ ದಿನ ಇದು, ಶಾಂತಿ ನಮಗೆ ತುಂಬ ಮುಖ್ಯ, ಎಲ್ಲರಿಗೂ ಶಾಂತಿ ಸಿಗಲಿ. ಆದರೆ ದುರ್ಬಲರಾಗಿದ್ದರೆ ಶಾಂತಿ ಸಿಗಲ್ಲ, ಶಕ್ತಿಯಿಂದ ಶಾಂತಿ ಅಂತ ಹೇಳಿದ್ರು. ಜೊತೆಗೆ ಶಕ್ತಿ ಇದ್ರೆ ಮಾತ್ರ ಸಾಕಾಗಲ್ಲ, ಅದನ್ನು ಸಂದರ್ಭ ಬಂದಾಗ ಯೂಸ್ ಕೂಡ ಮಾಡಬೇಕು. ಆವಾಗಲೇ ಶಕ್ತಿಯ ಡೆಮಾನ್ಸ್ಟ್ರೇಷನ್ ಆಗೋದು, ಶತ್ರುವಿಗೂ ಅರಿವಾಗಿ ಶಾಂತಿ ಸ್ಥಾಪನೆ ಆಗೋದು ಅಂತ ಹೇಳಿ ಲಾಸ್ಟಿಗೆ ಭಾರತ್ ಮಾತಾಗೆ ಜೈ ಅಂತ ಹೇಳಿ ಸ್ಪೀಚನ್ನು ಎಂಡ್ ಮಾಡಿದ್ರು. ಸ್ನೇಹಿತರೆ, ಇದಿಷ್ಟು ಕೂಡ ಪ್ರೈಮ್ ಮಿನಿಸ್ಟರ್ ಸ್ಪೀಚ್ನ ಕನ್ನಡ ಸಾರಾಂಶ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.